ಪ್ರಾಣಿಗಳಲ್ಲಿ ಅತ್ಯಂತ ಶ್ರೇಷ್ಠಕರವಾಗಿರ್ತಕ್ಕಂತಹ ಪ್ರಾಣಿ ಯಾವುದಪ್ಪ ಅಂತಂದರೆ ಗೋಮಾತೆ. ಗೋಮಾತೆಯಲ್ಲಿ ಮುನ್ನೂರ ಮೂರು ಕೋಟಿ ದೇವಾನು ದೇವತೆಗಳು ವಾಸವಾಗಿರ್ತವಂತೆ. ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದರೆ ದನಗಳನ್ನು ಸಾಕೋದು, ಅಂದರೆ ಹಸುಗಳನ್ನು ಸಾಕೋದು, ಎತ್ತುಗಳನ್ನು ಸಾಕೋದು ತುಂಬ ಕಡಿಮೆ ಆಗಿದೆ. ಎಲ್ಲೋ ಹಳ್ಳಿಗಳಲ್ಲಿ ಮಾತ್ರ ಕಾಣ್ಬರ್ತಾ ಇದೆ. ಯಾವುದೇ ರೀತಿಯ ಕೇಡನ್ನು ಬಯಸದೇ ಇರ್ತಕ್ಕಂತಹ ಏಕೈಕ ಪ್ರಾಣಿ ಯಾವುದಪ್ಪ ಅಂತಂದ್ರೆ ಅದು ಗೋಮಾತೆ ಮಾತ್ರ. ಗೋಮಾತೆ ಹಾಲನ್ನು ಅಮೃತಕ್ಕೆ ಸಮಾನ ಅಂತ ಹೇಳ್ತೀವಿ ನಾವು.
ಆದರೆ ಈಗಿನ ಕಾಲದಲ್ಲಿ ಆ ಗೋಮಾತೆಯನ್ನು ಮಾಂಸದ ರೀತಿಯಲ್ಲಿ
ಮಾಂಸದ ರೀತಿ ಇದು ಅದು ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿಯಲ್ಲಿ ಅದು ಅಸಭ್ಯ ವರ್ತನೆ. ಇಟ್ಟರೆ ಸಗಣಿಯಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ.
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ಆಯ್ತು ಗುರುಗಳೇ?
ನಮ್ಮ ವಿದ್ಯಾಭ್ಯಾಸ ಆಗಿದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವೀರಾಪುರ ಹಿರೇಮಠದಲ್ಲಿ, ಚೋಳ ಹಿರೇಯೂರು ಪರಂಪರಾಗತ ಮಠ ಅಂತೇಳಿ ಶ್ರೀಶೈಲ ಶಾಖಾಪೀಠ, ಪಂಡಿತಾರಾಧ್ಯರ ಶಾಖಾಪೀಠ. ಅಲ್ಲಿ ನಮ್ಮ ವೇದ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಮರಳಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯರು ತುಂಬ ಸಣ್ಣ ವಯಸ್ಸಿನಿಂದಲೇ ಅಲ್ಲಿ ನಮ್ಮ ವೇದಾಭ್ಯಾಸ ನಡ್ಕೊಂಡು ಬರ್ತಾಯಿದ್ವಿ.
ಈ ಪೂಜೆ ಈ ಥರ ಅದ್ರ ಬಗ್ಗೆನೇ ವಿದ್ಯಾಭ್ಯಾಸ ಇರುತ್ತೆ.
ಅಲ್ಲಿ ನಮ್ಮ ವೇದ ಸಂಸ್ಕಾರ ಜೊತೆಗೆ ಮತ್ತು ನಮ್ಮ ಶಾಲೆ ಸಮೇತ ಹಾಗೂ ವಿದ್ ಜ್ಯೋತಿಷ್ಯ ಸಮೇತ ಅವರೇ ಗುರುಗಳು ನಮಗೆ ಹೇಳ್ಕೊಟ್ಟದ್ದು.
ನೀವು ಶ್ರೀ ಪ್ರಭು ರಾಮಚಂದ್ರನ ಉದ್ಘಾಟನೆ ಆಯ್ತಲ್ಲ, ಅವಾಗ ನೀವು ಅಲ್ಲಿಗೆ ಪೂಜೆಗೆ ಸೆಲೆಕ್ಟ್ ಆಗಿದ್ದೀರ ಅಂತ ನಾವು ಕೇಳ್ಪಟ್ವಿ.
ಹೌದ್ರಿ, ಮಂಡಲೋತ್ಸವ
ಅದು ಹೇಗಾಯ್ತು ಗುರುಗಳೇ?
ಉದ್ಘಾಟನೆ ಅಂತಲ್ಲ, ಉದ್ಘಾಟನೆ ಆದ ನಂತರ ದೇವರ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ತುಂಬ ವಿಶೇಷವಾಗಿ ದೇವರಿಗೆ ಶಕ್ತಿ ತುಂಬಲು ನಲವತ್ತೆಂಟು ದಿನಗಳ ಮಂಡಲ ಪೂಜೆ ಅಂತ ಮಾಡ್ತಾರೆ. ಆ ಮಂಡಲ ಪೂಜೆಯಲ್ಲಿ ಆಯ್ಕೆಯಾಗಿದ್ದೇವೆ. ಇದಕ್ಕೆ ಆಯ್ಕೆ ಆಗೋದಕ್ಕೆ ಮೂಲ ಕಾರಣ ಅಂತಂದರೆ <clears throat> ಗುರುಗಳ ಆಶೀರ್ವಾದದ ಜೊತೆಗೆ ತಾಯಿ ನಾನು ಆರಾಧನೆ ಮಾಡ್ತಕ್ಕಂತಹ ಶಕ್ತಿ ಕ್ಷೇತ್ರ ತಾಯಿ ಜಗನ್ಮಾತೆಯ ತಾಯಮ್ಮ ತಾಯಿಯ ಆಶೀರ್ವಾದವೂ ಕೂಡ. ಇದು ಪೇಜಾವರ ಶ್ರೀಗಳ ಒಂದು ಆಶಯ. ಅಂದರೆ ಪೇಜಾವರ ಶ್ರೀಗಳು ಅಯೋಧ್ಯ ರಾಮಮಂಡಲದ ಒಂದು ಒಬ್ಬರು ಸದಸ್ಯರವರು. ಆ ಸದಸ್ಯರು ಅವರ ಮುಖಾಂತರವಾಗಿ ನಮ್ಮನ್ನು ಅಲ್ಲೇ ಆಯ್ಕೆ ಮಾಡಿಕೊಂಡಿದ್ದರು.
ಹಾಂ, ಆ ಕಾರ್ಯಗಳೆಲ್ಲ ಹೆಂಗೆ ಗೊತ್ತಾಯ್ತು ನಿಮಗೆ? ರಾಮ ಮಂದಿರ ಪ್ರತಿ ಮೂರ್ತಿ ಪ್ರತಿಷ್ಠಾಪನೆಗೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ನಿಮಗೆ ವಿಷಯ ಗೊತ್ತಾಗಿದ್ದೆ?
ವಿಷಯ ಗೊತ್ತಾಗಿದ್ದು ಅಂದರೆ ಫಸ್ಟು ಪೇಜಾವರ ಮಠದ ಒಬ್ಬ ಸಿದ್ಧ ಒಬ್ಬರು ಸಿದ್ಬಂದಿ ಆಗಿರ್ತಕ್ಕಂಥ ಶಶಾಂಕ್ ಭಟ್ರು ಮತ್ತು ಸುಶೀಲೇಂದ್ರ ಭಟ್ರು ಅಂತ ಇದ್ದಾರೆ.
ಹ್ಞೂ.
ಅವರು ನಾಡಿನಾದ್ಯಂತ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾರು ವಿದ್ ವೇದ ವಿಧ್ಯಯನ ಕಲಿತು ಸಂಸ್ಕಾರ ಸಂಸ್ಕೃತಿಯಿಂದ ಯಾರು ವೇದಾಧ್ಯಯನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ ಅವರನ್ನೆಲ್ಲರನ್ನು ಸಂಪರ್ಕಿಸಿ ಅದರಲ್ಲಿ ಮತ್ತೆ ವೇದ ಪಂಡಿತರು ಯಾರಿದ್ದಾರೆ ಅಂತ ಅವರನ್ನು ಆಯ್ಕೆ ಮಾಡಿಕೊಂಡು ಅವರ ಮುಖಾಂತರ ನಮ್ಮನ್ನು ಅಲ್ಲಿಗೆ ಸೆಲೆಕ್ಟ್ ಮಾಡಿ ಕಳಿಸಿದರು.
ಗುರುಗಳೇ, ಅಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನೀವು ಹೋಗಿದ್ರಿ, ಅಲ್ಲಿ ಪೂಜೆ ಪುನಸ್ಕಾರಗಳು ಯಾವ ರೀತಿ ಇದ್ವು? ಅಲ್ಲಿ ಎಷ್ಟು ಜನ ಇದ್ರಿ?
ಅಯೋಧ್ಯ ರಾಮ ಮಂದ್ ರಾಮ ಮಂದಿರ ಉದ್ಘಾಟನೆ ಆದ ನಂತರ ಮಂಡಲ ಪೂಜೆಯಲ್ಲಿ ಆಯ್ಕೆ ಆದಮೇಲೆ ಅಲ್ಲಿಗೆ ಹೋದ ಮೇಲೆ ನಮಗೆ ಕೊಟ್ಟಿರ್ತಕ್ಕಂತಹ ಪೂಜೆಯ ದಿವಸಗಳು ಐದು ದಿನಗಳು ಮಾತ್ರ ಕೊಟ್ಟಿದ್ದರು.
ಹ್ಞೂ
ಯಾಕಂದರೆ ಕರ್ನಾಟಕದಲ್ಲಿ ವೇದ ವಿದ್ಯಾನ್ರೆಲ್ಲ ಆಯ್ಕೆ ಆಗಿದ್ದರಲ್ಲ, ಎಲ್ಲರಿಗೂ ಇಷ್ಟಿಷ್ಟು ದಿವಸ ಅಂತೇಳಿ ಅಲ್ಲಿ ನಮಗೆ ಹಂಚಿಕೆ ಮಾಡಿದ್ದರು.
ಹ್ಞೂ ಹ್ಞೂ
ಅಲ್ಲಿ ಪ್ರಥಮವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಭು ಶ್ರೀರಾಮಚಂದ್ರನಿಗೆ ಫಲಪಂಚಾಮೃತಗಳಿಂದ ಅಭಿಷೇಕ ಆಗ್ತಾಯಿತ್ತು. ಅದು ಆದ ನಂತರ ಹೋಮ ಹವನಾದಿಗಳು ನಡೀತಾ ಇದ್ದವು. ಸಾಯಂಕಾಲ ಸ್ವಾಮಿಯ ದೇವಸ್ಥಾನ ಮೂಲ ಪ್ರದಕ್ಷಿಣೆ ನಡೀತಾ ಇತ್ತು, ಅಂದರೆ ಉತ್ಸವ ಮೂರ್ತಿಯಿಂದ ಪ್ರದಕ್ಷಿಣೆ. ಅದಾದ ನಂತರ ಪೇಜಾವರ ಶ್ರೀಗಳಿಂದ ಅಷ್ಟಾಯುಧ ಸೇವೆ ನಡೀತಾ ಇತ್ತು.
ಹ್ಞೂ
ಇಷ್ಟೆಲ್ಲ ಅಲ್ಲಿ ನಾವು ಭಾಗವಹಿಸಿ ಮಾಡಿದ್ದು ಕಾರ್ಯಕ್ರಮಗಳು.
ಅಯೋಧ್ಯೆ ಶ್ರೀ ರಾಮಚಂದ್ರ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಕರ್ನಾಟಕದಿಂದ ಜಾಸ್ತಿ ಜನ ಶಾಸ್ತ್ರಿಗಳು ಹೋಗಿದ್ರು ಅಂತ ನಾನು ಕೇಳ್ಪಟ್ಟೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಒಂದಷ್ಟು ಜನ ಶಾಸ್ತ್ರಿಗಳು ಹೋಗಿದ್ರು ಅಂತ ಕೇಳ್ಪಟ್ಟೆ.
ಹೌದು, ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂವರು ಮೂರು ಜನ ಆಯ್ಕೆಯಾಗಿದ್ವಿ.
ಹಾಂ ಹಾಂ
ಒಬ್ಬರು ಗೋವಿಂದಾಚಾರ್ಯರು, ಒಬ್ಬರು ಕುಮಾರಸ್ವಾಮಿ ಮತ್ತು ನಾವು ಅಂತೇಳಿ. ಆಮೇಲೆ ನಮ್ಮ ಜೊತೆಗೆ ಇನ್ನೂ ಇಬ್ಬರು ಸಹಾಯಕರಾಗಿ ನಾವು ಕರ್ಕೊಂಡು ಹೋಗಿದ್ವಿ, ಶಿವಯ್ಯ ಸ್ವಾಮಿ ನವಲಿಯವ್ರನ್ನ ಮತ್ತು ಶಿವಶರಣಯ್ಯ ಸ್ವಾಮಿ ಬೇವಿನಾಳ ಹಿರೇಮಠದವ್ರನ್ನ.
ಹ್ಞೂ ಹ್ಞೂ
ಐದು ಜನ ಕೊಪ್ಪಳ ಜಿಲ್ಲೆಯಿಂದ ನಾವು ಹೋಗಿ ಅಲ್ಲಿ ಶ್ರೀರಾಮನ ಸೇವೆ ಮಾಡಿದವರು. ಅಯೋಧ್ಯೆ ರಾಮಚಂದ್ರ ಪೂಜೆ ಆದ ನಂತರ ಅದಾದ ನನಗೆ ಅವಕಾಶ ದೊರಕಿದ್ದು ಪೂರಿ ಜಗನ್ನಾಥ ಅಂತೇಳಿ, ಒರಿಸ್ಸಾ ರಾಜ್ಯದ ಪೂರಿ ಜಗನ್ನಾಥ ತುಂಬ ಪ್ರಖ್ಯಾತಿ ಹಾಗೂ ವಿಶ್ವವಿಖ್ಯಾತಿಯ ಒಂದು ರಥೋತ್ಸವ. ಆ ರಥೋತ್ಸವದ ಆದ ನಂತರ ನಡೀತಕ್ಕಂತಹ ಸಪ್ತಮಡಿಕ ಪೂಜಾ, ನೈವೇದ್ಯ ಪೂಜಾ ಅಂತ ನಡೆಯುತ್ತೆ.
ಹ್ಞೂ ಹ್ಞೂ
ಆ ಪೂಜೆಯಲ್ಲಿ ಮತ್ತು ಅದಾದ ನಂತರ ಅಲ್ಲಿ ಇನ್ನೊಂದು ವಿಶೇಷವೇನಪ್ಪ ಅಂತಂದರೆ, ಶ್ರೀಕೃಷ್ಣನ ಹೃದಯವನ್ನು ಒಂದು ಮೂರ್ತಿಯಿಂದ ಮತ್ತು ಇನ್ನೊಂದು ಮೂರ್ತಿಗೆ ಇಡ್ತಕ್ಕಂತಹ ಅದೊಂದು ವಿಶೇಷ ಪೂಜೆ.
ಹ್ಞೂ
ಈ ಪೂಜೆಯಲ್ಲಿ ಸಮೇತ ನಮಗೆ ಅವಕಾಶ ಸಿಕ್ಕಿದೆ.
ದೇವಸ್ಥಾನದ ತುಂಬ ಪವಾಡಗಳನ್ನು ಕೇಳಿದ್ದೀವಿ. ಪ್ರಸಾದದ ವ್ಯವಸ್ಥೆಯಲ್ಲಿ ಎಷ್ಟು ಜನ ಬರ್ತಾರೋ ಅಷ್ಟೇ ಜನಕ್ಕೆ ಪ್ರಸಾದ ರೆಡಿ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ.
ಅಲ್ಲ, ಅದು ಯಾವ ಥರ ಅಂತಂದರೆ, ದೇವಸ್ಥಾನದ ಪವಾಡಗಳೇನಂತಂದರೆ ಸುಮಾರು ನೂರ ಇಪ್ಪತ್ತೈದು ಫೀಟಿಗಿನ ಹೈಟು ದೇವಸ್ಥಾನ ಗೋಪುರ ಇರೋದು.
ಹಾಂ ಹ್ಞೂ ಹ್ಞೂ
ಅದನ್ನು ಪ್ರತಿನಿತ್ಯ ಧ್ವಜಾರೋಹಣ ಚೇಂಜ್ ಮಾಡ್ತಾರೆ, ಸ್ವಾಮಿಯ ಧ್ವಜ ಇದು ಮಾಡ್ತಾರೆ. ಅದು ಚೇಂಜ್ ಮಾಡಿದ ಮೇಲೆ ಗಾಳಿಯ ಅಪೋಸಿಟ್ ಆಗಿ, ಅಂದರೆ ಗಾಳಿಯ ವಿರುದ್ಧವಾಗಿ ಧ್ವಜ ಹಾರುತ್ತೆ. ಅದು ಈಗ ಅದು ನಡೀತಕ್ಕಂತಹ ಒಂದು ಪವಾಡ.
ಹಾಂ ಹಾಂ
ಅದಾದ ನಂತರ ಇವತ್ತಿನ ತನಕ ಆ ದೇವಸ್ಥಾನದ ಗೋಪುರದ ಮೇಲೆ ಒಂದು ಪಕ್ಷಿಯು ಸಮೇತ ಹಾರಾಡಿಲ್ಲ. ಯಾವ ವಿಮಾನ ಅಥವಾ ಹೆಲಿಕಾಪ್ಟರ್ಗಳಾಗಲಿ ಹಾರಾಡೋಕ್ಕೆ ಸಾಧ್ಯ ಇಲ್ಲ. ಅದೊಂದು ಏನೋ ವೈಜ್ಞಾನಿಕ ಕಾರಣ ಇದೆ. ಅದು ಏನು ಅಂತ ಮೂಲ ಕಾರಣ ಇವತ್ತಿನವರೆಗೆ ಯಾರಿಗೂ ತಿಳಿದು ಬಂದಿಲ್ಲ.
ಹಾಂ ಹಾಂ
ಅದಾದ ನಂತರ ಸಪ್ತಮಡಿಕ ಪೂಜೆ ಅಂತೇಳಿ ಒಂದು ನಡೆಯುತ್ತೆ. ಅಂದರೆ ಸಪ್ತಮಡಿಕ ಪೂಜೆ ಅಂದರೆ ಒಂದೇ ಒಲೆಯ ಮೇಲೆ ಏಳು ಮಡಿಕೆಗಳನ್ನು ಇಡ್ತಾರೆ.
ಹ್ಞೂ ಹ್ಞೂ
ಏಳು ಮಡಿಕೆಯಲ್ಲಿಟ್ಟಾಗ ಫಸ್ಟ್ ಇರ್ತಕ್ಕಂಥ ಮಡಿಕೆಯಲ್ಲಿ ಮಾತ್ರ ಅನ್ನ ಆಗುತ್ತೆ, ಕೆಳಗಡೆ ಇರ್ತಕ್ಕಂತಹ ಮಡಿಕೆಯಲ್ಲಿ ಅನ್ನ ಆಗಿರಂಗಿಲ್ಲ. ಅಂದರೆ ಫಸ್ಟ್ ಆಗೋದು ಜಳ ಬಡಿದೇ ಇರ್ತಕ್ಕಂತಹ ಮಡಿಕೆ, ಅಂದರೆ ಏಳನೇ ಮಡಿಕೆ, ಮೊದಲನೇ ಮಡಿಕೆ ಅನ್ನ ಆಗುತ್ತೆ. ಅದಾದ ನಂತರ ಕೆಳಗಡೆ ಮಡಿಕೆಯಲ್ಲಿ ಬರ್ತಾ ಬರ್ತಾ ಸ್ಟೆಪ್ ಬೈ ಸ್ಟೆಪ್ ಅಂದರೆ ಒಂದರಿಂದ ಒಂದು ಅನ್ನ ನೈವೇದ್ಯ ಆಗ್ತಾ ಬರುತ್ತೆ. ಅದು ಒಂದು ವಿಶೇಷತೆ. ಅದೇ ನೈವೇದ್ಯನ ಸ್ವಾಮಿಗೆ ನೈವೇದ್ಯ ಮಾಡ್ತಾರೆ. ನೈವೇದ್ಯ ಮಾಡಿ ಆ ನೈವೇದ್ಯನ ಬಂದ ಪ್ರಸಾ ಬಂದ ಭಕ್ತರಿಗೆ ಪ್ರಸಾದದಲ್ಲಿ ಅದನ್ನು ಕೊಡ್ತಾರೆ. ಅದು ಎಷ್ಟೇ ಜನ ಬಂದು ಏನೇ ಬಂದು ಎಷ್ಟೇ ಅಷ್ಟು ಗದ್ದಲದಲ್ಲಿ ಎಷ್ಟೇ ಜನ ಬಂದರೂ ಸಮೇತ ಇವತ್ತಿನವರೆಗೂ ಅಲ್ಲಿ ಒಂದು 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 ಹೊತ್ತು ಊಟದ ಸಮೇತ ಯಾರಿಗೂ ಕಮ್ಮಿ ಆಗಿಲ್ಲ ಅದೇ ಪ್ರಸಾದದಿಂದ. ಅದೊಂದು ತುಂಬ ವಿಶೇಷ ಆ ದೇವಸ್ಥಾನದ. ಆ ದೇವಸ್ಥಾನಕ್ಕೆ ಆಯ್ಕೆ ಆಗಿದ್ದು ಇನ್ನೂ ನಮ್ಮದು ನಮ್ಮ ವಿಶೇಷ ತುಂಬ.
ಗುರುಗಳೇ, ಈ ವೈದಿಕ ಪದ್ಧತಿ ಪೂರ್ವಜರಿಂದನೂ ಇತ್ತಾ ಇಲ್ಲ ನಿಮ್ಮ ಜನ್ರೇಷನ್ಗೆ ಬಂತ?
ಇಲ್ಲ, ಪೂರ್ವಜರಿಂದನೂ ವೈದಿಕ ಸಂಸ್ಕಾರ ವಿಧಿ ವಿಧಾನಗಳನ್ನು ಮಾಡಿಕೊಂಡೇ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮೂಲತಃ ನಮ್ಮ ತಾತನವರಾಗಿರ್ತಕ್ಕಂತಹ ಚೆನ್ನಯ್ಯ ಸ್ವಾಮಿ ಸಾಲಿಮಠ ಅವರು ವೈದಿಕ ವೃತ್ತಿಯನ್ನು ಮಾಡ್ತಾಯಿದ್ದರು.
ಹ್ಞೂ
ಅಂದರೆ ಆವಾಗಿನ ಕಾಲದಲ್ಲಿ ಅಂದರೆ ಸ್ವಲ್ಪ ಯಾವುದೇ ರೀತಿಯ ಈ ದೆವ್ವ, ಭೂತ, ಪಿಶಾಚಿಗಳು ಇಂಥವುಗಳಿಗೆ ಸ್ವಲ್ಪ ಔಷಧಿಯನ್ನು ಕೊಡೋದ್ರ ಜೊತೆಗೆ ಆರೋಗ್ಯದ ಸಮಸ್ಯೆಗೆ ಔಷಧಿಯನ್ನು ಕೊಡೋದ್ರ ಜೊತೆಗೆ ಈ ಥರವನ್ನೆಲ್ಲ ಬಿಡಿಸ್ತಾಯಿದ್ರು ಅಂತ ನಾವು ಕೇಳಿಪಟ್ಟಿದ್ವಿ.
ಹ್ಞೂ
ಅದು ನೋಡಿದ್ವಿ ಕಣ್ಣಾರೆ ಕೂಡ ನಾವು ಸಣ್ಣವರಿದ್ದಾಗ.
ಹ್ಞೂ
ಅದಾದ ನಂತರ ನಮ್ಮ <clears throat> ತಂದೆಯವರು ವೇದಮೂರ್ತಿ ನಾಗಯ್ಯ ಸ್ವಾಮಿ ಸಾಲಿಮಠ ಗುರುಗುಂಟ, ಇವರು ಶ್ರೀಶೈಲ ಜಗದ್ಗುರು ಅಂದರೆ ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹ ಭಗವತ್ಪಾದಂಗಳವರ ಅವರ ಸೇವೆಯನ್ನು ಮಾಡ್ತಾಯಿದ್ರು. ಅವರ ಸೇವೆ ಮಾಡು ಮಾಡ್ತಾನೆ ನಾವು ಅವರು ವೇ ವೇದಾಧ್ಯಯನ ಎಲ್ಲ ಕಲಿತು ನಮ್ಮ ಗ್ರಾಮದಲ್ಲಿ ವೇದಾಧ್ಯಯನ ಮಾಡ್ತಾಯಿದ್ರು. ಅದಾದ ನಂತರ ಗುರುಗುಂಟ ಗ್ರಾಮದಲ್ಲಿ ವೈದಿಕ ವೃತ್ತಿಯನ್ನು ಮಾಡುತ್ತಿರುವಾಗ ನಮಗೆ ಸದಾನಂದ ಮಹಾಸ್ವಾಮಿಗಳಂತೇಳಿ ಷಡಸ್ಥಳ ಬ್ರಹ್ಮ ಸದಾನಂದ ಮಹಾಸ್ವಾಮಿಗಳಂತಿದ್ದಾರೆ. ಅವರ ಹತ್ರ ನಮ್ಮನ್ನು ಕರ್ಕೊಂಡು ಹೋದಾಗ, ನಮ್ಮ ತಂದೆಯವರು ಕರ್ಕೊಂಡು ಹೋದಾಗ ಅವಾಗ ಅವ್ರು ಹೇಳಿದರು, ಇಲ್ಲ ವೀರಾಪುರ ಮಠದಲ್ಲಿ ವೇದಾಧ್ಯಯನ ಚೆನ್ನಾಗಿದೆ, ಅಲ್ಲಿ ಮಾಡಿರಿ ಅಂತೇಳಿ. ಅವರ ಆಶೀರ್ವಾದದಿಂದ ಇನ್ನೂ ಉನ್ನತವಾಗಿ ನಾವು ವೇದಾಧ್ಯಯನ ಮಾಡಲು ನಮಗೆ ಅನುಕೂಲವಾಯಿತು. ತಂದೆಯವರ ಆಶೀರ್ವಾದದಿಂದ ಇಷ್ಟೆಲ್ಲ ಕಲ್ತೀವಿ. ಅದಾದ ಮೇಲೆ ತಾಯಿಯ ಆಶೀರ್ವಾದ, ನಮ್ಮ ತಾಯಿಯವರು ಶ್ರೀಮತಿ ದೇವಮ್ಮ ಅಂತೇಳಿ, ಅವರ ಆಶೀರ್ವಾದ ಮತ್ತು ತಂದೆ ತಾಯಿಯ ಆಶೀರ್ವಾದದಿಂದ ಇವತ್ತಿನ ತನಕ ನಾವು ಏನೆಲ್ಲ ಸಾಧನೆ ಮಾಡೀವಿ ಅಂತಂದರೆ ಅದಕ್ಕೆಲ್ಲ ಮೂಲ ಕಾರಣ ತಂದೆ ತಾಯಿಯ ಆಶೀರ್ವಾದದ ಜೊತೆಗೆ ನಮ್ಮ ಗುರುಗಳ ಆಶೀರ್ವಾದವು ಸದಾಕಾಲ ಇದೆ ನಮಗೆ.
ಗುರುಗಳೇ, ಹಾಗೆ ಈಗ ನಿಮ್ಮ ಜೀವನ ಹೇಗಿದೆ?
ನಮ್ಮ ಜೀವನ ಗುರುಗಳ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ಇದೆ. ನಮ್ಮದು ಮೂಲತಃ ಗುರುಗುಂಟದವರು, ಅಪ್ಪ ಅಮ್ಮ ತಂದೆ ತಾವರೆಲ್ಲ ಅಲ್ಲೇ ಇರ್ತಾರೆ. ನಮ್ಮ ನಾಲ್ಕು ಜನ ಅಣ್ಣ ತಮ್ಮರು ನಾವು. ಅದರಲ್ಲಿ ಎಲ್ಲರೂ ವೈದಿಕ ಜ್ಯೋತಿಷ್ಯದವರೇ ಜಾಸ್ತಿ ನಾವು ಇದ್ರದ್ದು. ಹಂಗಾಗಿ ನಮ್ಮ ಅಣ್ಣರು ನಾವು ಎಲ್ಲ ಇಲ್ಲೇ ಕಾಟಿಗೆಲ್ಲೇ ವಾಸ ಮಾಡಿರೋದು. ತಮ್ಮವರೊಬ್ಬರು ಅಲ್ಲೇ ಊರಲ್ಲೇ ಇರ್ತಾರೆ, ಇನ್ನೊಬ್ಬರು ಹರಪನಹಳ್ಳಿ ಹತ್ರ ಒಂದು ಊರಲ್ಲೇ ಇರ್ತಾರೆ. ನಾವು ಕಾಟಿಗೆ ಬಂದದ್ದು ಜೀವನ ನಡೆಸಲಿಕ್ಕಂತಾಗೆ ಒಂದು ಅದೇ ಹಿರೇಮಠದ ಪೌರೋಹಿತ್ಯ ಕಾರ್ಯಕ್ರಮಕ್ಕಾಗಿ ಬಂದ್ವಿ. ಅದಾದ ನಂತರ ಅಲ್ಲಿ ಸುಮಾರು ಐದು ವರ್ಷಗಳ ಕಾಲ ಸೇವೆ ಮಾಡಿದ್ವಿ. ಅದಾದ ನಂತರ ಇವಾಗ ಬಸವಣ್ಣ ಕ್ಯಾಂಪಿನ ಕೋದಂಡ ರಾಮಸ್ವಾಮಿ ದೇವಸ್ಥಾನದಲ್ಲಿ ಪೂಜಾಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ವಿ. ಅದರ ಜೊತೆಗೆ ಸೋಮನಾಳದ ರುದ್ರಯ್ಯ ಮಹಾಸ್ವಾಮಿಗಳವರ ಜೊತೆ ಅವರ ಒಡನಾಟದಲ್ಲಿದ್ದಾಗ ತಾಯಮ್ಮ ತಾಯಿಯ ಅಂದರೆ ಈ ತಾಯಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಆದ ನಂತರ ಕೆ ಗುಂಡೂರು ಕ್ಯಾಂಪಿನ ಭಕ್ತರೆಲ್ಲರೂ ನಿಮ್ಮ ಪೂಜೆ ಪುನಸ್ಕಾರ ವೇದ ಮಂತ್ರಗಳೆಲ್ಲ ನಮಗೆ ತುಂಬ ಖುಷಿ ಇದೆ. ಆ ಒಂದು ಕಾರಣಕ್ಕೆ ಈ ದೇವಸ್ಥಾನ ಸಮೇತ ನೀವೇ ಪ್ರಧಾನ ಅರ್ಚಕರಾಗಿ ಮಾಡಿಕೊಂಡು ಹೋಗ್ಬೇಕಂತ ಕೇಳಿಕೊಂಡಾಗ ರುದ್ರಮುನಿ ಮಹಾಸ್ವಾಮಿಗಳ ಜೊತೆಗೆ ನಾವು ಸೇರಿ ಎಲ್ಲ ಮಾತುಕತೆ ಆಡಿ ಈ ತಾಯಮ್ಮ ತಾಯಿಯ ಜೊತೆಗೆ ಬಸವಣ್ಣ ಕ್ಯಾಂಪಿನ ಕೋದಂಡರಾಮಸ್ವಾಮಿ ದೇವಸ್ಥಾನದ ಸಮೇತ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ.
ದಸರಾ ಹಬ್ಬದಲ್ಲಿ ಈ ರತ್ನಗಿರಿ ಪರ್ವತದಲ್ಲಿ ನೀವು ಪೂಜೆ ಮಾಡ್ತೀರಿ ಅಂತ ಕೇಳ್ಪಟ್ಟೆ.
ಅದು ಮೊದಲನೇ ಬಾರಿ.
ವಿಶೇಷವಾಗಿ ನಿಮ್ಮನ್ನೇ ಅಲ್ಲಿ ಆಹ್ವಾನ ಕೊಟ್ಟಿರ್ತಾರೆ.
ಹೌದು, ಅದು ಏನಪ್ಪ ಅಂದರೆ ಮೊದಲನೇ ಬಾರಿ ಅಲ್ಲಿ ಕೆ ವಿ ಎಸ್ ಶರ್ಮಾ ಅವರು ಅಂತ ಒಬ್ಬರು ಆಚಾರ್ಯರಿದ್ದರು.
ಹ್ಞೂ ಹ್ಞೂ
ಅವರಿಗೂ ನಮಗೂ ತುಂಬ ಆತ್ಮೀಯ.
ಹ್ಞೂ
ಹಂಗಾಗಿ ನಾವು ಮತ್ತು ನಮ್ಮ ಅಣ್ಣ ಅಮರಯ್ಯ ಸ್ವಾಮಿಯವರ ಸಮೇತ ಅಲ್ಲಿ ಮೊದಲನೇದಾಗಿ ತಾಯಿಯಮ್ಮ ಅಲ್ಲಿ ತಾಯಿ ಸೇವೆ ಮಾಡಲು ನಮ್ಮನ್ನು ಮೊದಲನೇದಾಗಿ ಆದ್ಯತೆ ಕೊಡ್ತಾಯಿದ್ದರು.
ಹ್ಞೂ ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ಮೀಸಲಿಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ.
ಧನ್ಯವಾದಗಳು. ಧನ್ಯವಾದಗಳು. ತಾಯಿ ಜಗನ್ಮಾತೆ ಆಶೀರ್ವಾದ ಸದಾಕಾಲ ಎಲ್ಲರಿಗೂ ಇರಲಿ ಎಂದು ಆಶಿಸುತ್ತೇನೆ.